ವಿದ್ಯಾರ್ಥಿಗಳೇ, ಒಂದು SLCಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹಿಂದಿನ ಕ್ವಶನ್ನಲ್ಲಿ ನಾವು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈಗ ನಾನು ತಗೊಂಡಿದ್ದೀನಿ. ಕ್ವಶನ್ನಲ್ಲಿ ಒಂದು ರೈಲು 360 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು 5 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು 1 ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ಳುತ್ತಿತ್ತು. ರೈಲಿನ ಜವವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎರಡು ಚಾಯ್ಸ್ ಇದೆ ಇದರಲ್ಲಿ. ಅದರಲ್ಲಿ ಮೊದಲನೇ ಲೆಕ್ಕ ತಗೊಳ್ಳೋಣ. ನಾವಿಲ್ಲಿ ಕಂಡುಹಿಡಿಬೇಕಾಗಿರತಕ್ಕಂಥದ್ದು ರೈಲಿನ ಜವವನ್ನು ಕಂಡುಹಿಡಿಬೇಕು. ಹಾಗಾಗಿ ಏನಂತ ಇಟ್ಕೊಳ್ಳೋಣ ಅಂತಂದು ಹೇಳಿದರೆ, ರೈಲಿನ ಸರಾಸರಿ ಜವ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಹಾಗೆಯೇ ಚಲಿಸಿದ ದೂರವನ್ನು ತಗೊಂಡ್ರೆ 360 ಕಿಲೋಮೀಟರ್ ಇದೆ. ಚಲಿಸಿದ ದೂರ 360 ಕಿಲೋಮೀಟರ್. ಹಾಗೆಯೇ ತೆಗೆದುಕೊಂಡ ಸಮಯ ಅಥವಾ ಕಾಲ ಅಂತ ಇಟ್ಕೊಂಡ್ರೆ ಸಮಯ ಎಷ್ಟಿದೆ? 360 ಕಿಲೋಮೀಟ್ರು. ಹಾಗೆಯೇ ಡಿವೈಡೆಡ್ ಬೈ ಎಕ್ಸ್ನಿಂದ ಭಾಗಿಸಿದರೆ ನಮಗೆ ಇದು ಸಿಗುತ್ತೆ. ಅಂದರೆ ಇಲ್ಲಿ ನಮಗೆ time is equal to distance by ಯಾವುದು ಬರ್ತಕ್ಕಂಥದ್ದು? ಸ್ಪೀಡು. ಇದು ನಮಗೆ ಫಿಸಿಕ್ಸ್ನಲ್ಲಿ ಭೌತಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು, ಅದನ್ನೇ ಇಲ್ಲಿ ಅಪ್ಲೈ ಮಾಡ್ಕೊಳ್ತೀವಿ. ಹಾಗೆಯೇ ಫಸ್ಟ್ ಮಂತ್ ಇದಾದರೆ ಮುಂದಕ್ಕೆ ಏನು ಕೊಟ್ಟಿದ್ದಾನೆ? ಅಷ್ಟೇ ದೂರವನ್ನು ಕ್ರಮಿಸಲು 1 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ಯಾವಾಗ? ಏಕರೂಪ ಜವದೊಂದಿಗೆ ಚಲಿಸ್ಬೇಕಾದ್ರೆ 360 ಕಿಲೋಮೀಟ್ರು. ಅದೇ ಏನಾದರೂ ಕೂಡ 5 ಕಿಲೋಮೀಟ್ರ್ ಪರ್ ಅವರ್ ಜಾಸ್ತಿ ಆದರೆ 1 ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ಅದು ಎಷ್ಟಾಗುತ್ತೆ ನೋಡೋಣ. ಜವವು 5 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ರೈಲಿನ ಜವ ಏನಾಗುತ್ತೆ? ಎಕ್ಸ್ ಪ್ಲಸ್ 5 ಕಿಲೋಮೀಟರ್ ಪರ್ ಅವರ್. ಆದರೆ ದೂರ ಅಷ್ಟೇ ಇರುತ್ತೆ. ಅದರಿಂದ ತೆಗೆದುಕೊಂಡ ಸಮಯ ತೆಗೆದುಕೊಂಡ ಸಮಯ 360 ಬೈ ಎಕ್ಸ್ ಪ್ಲಸ್ 5. ಹಾಗಾದರೆ ಕೊಟ್ಟಿರ್ತಕ್ಕಂಥ ಲೆಕ್ಕದ ಪ್ರಕಾರ, ಪ್ರಶ್ನೆಯ ಪ್ರಕಾರ ಏನಾಗುತ್ತೆ? ಫಸ್ಟ್ ಬಂತು 360 ಬೈ ಎಕ್ಸ್. ಕಡಿಮೆ ತೆಗೆದುಕೊಳ್ತಾ ಇರೋದ್ರಿಂದ ಮೈನಸ್ ತೊಗೊಂಡಿದ್ದೀವಿ. 360 ಬೈ ಎಕ್ಸ್ is ಎಷ್ಟು ಗಂಟೆ? ಒಂದು ಗಂಟೆ ಕಡಿಮೆಯನ್ನು ತೆಗೆದುಕೊಳ್ತಿತ್ತು. ಈಗ ಲಾಸ ತಗೊಳ್ಳೋಣ. X into x plus five x ಮತ್ತು ಎಕ್ಸ್ ಪ್ಲಸ್ ಫೈವ್ ಲಾಸ, ಇವೆರಡೇ ತಗೊಳ್ತೀವಿ. ಹಾಗಾದರೆ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 360 ಇಂಟು ಎಕ್ಸ್ ಮೈನಸ್ ಇದು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ಎಕ್ಸ್ ಉಳಿಯುತ್ತೆ. 360 ಇಂಟು ಎಕ್ಸ್. ಅಲ್ಲಿಗೆ ಸುಲಭೀಕರಿಸಿದರೆ 360 ಇಂಟು ಎಕ್ಸು 360 ಎಕ್ಸ್ ಪ್ಲಸ್ 360 ಇಂಟು 5 ಅಂದರೆ 1800. 360 x divide by x into x, x square, five into x, five x is equal to one. ಅಲ್ಲಿಗೆ ನಾವು 360 ಎಕ್ಸು ಮೈನಸ್ 360 ಎಕ್ಸು ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿದರೆ ಉಳಿತಕ್ಕಂಥದ್ದು, ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ x square plus five x into one, x square plus five x into one ಅಂದರೆ ಅಷ್ಟೇ ಬರುತ್ತೆ. ಉಳಿದಿರ್ತಕ್ಕಂಥದ್ದು 1800. ನಾವು ವರ್ಗ ಸಮೀಕರಣಕ್ಕೆ ನಾವು ಅಪ್ಲೈ ಮಾಡಿಕೊಳ್ಳೋದಾದರೆ, ಅಂದರೆ a x square plus b x plus c is equal to zero, ಈ ಈಕ್ವೇಷನ್ಗೆ ನಾವು ಕನ್ಸಿಡರ್ ಮಾಡಿಕೊಂಡ್ರೆ x square plus five x minus 1800 is equal to zero. 1800 ಅಂದರೆ ಎ ಬೆಲೆ ಒನ್, ಬಿ ಬೆಲೆ ಫೈವ್, ಸಿ ಬೆಲೆ 1800. ಮೈನಸ್ ಏನು ತೊಗೊಂಡಿಲ್ಲ, ನೇರವಾಗಿ ತೊಗೊಂಡಿದ್ದೀರಿ. A into c one into 1800 1800 ಆಗುತ್ತೆ. ಹಾಗೆಯೇ a plus c is equal to b ಅಂದರೆ ಫೈವ್ ಬರಬೇಕು. ಅಲ್ಲಿಗೆ ನನಗೆ 1800 ಅಪವರ್ತನಕ್ಕೆ ತಗೊಳ್ಳೋದಾದರೆ ಪ್ಲಸ್ ಐದು ಉಳಿಬೇಕು. ಅಲ್ಲಿ ಏನು ತಗೋಬೋದು? 45 ಇಂಟು 40. ಅಲ್ಲಿಗೆ ಝೀರೋ ಝೀರೋ, ನಾಲ್ಕೈದು 20, ಎರಡು ನಾಲ್ಕು ನಾಲ್ಕು 16, ಎರಡು 18, ಅಂದರೆ 1800. ಅಲ್ಲಿಗೆ ನಾವೇನು ಮಾಡ್ಬೋದು? ಎಕ್ಸ್ 45 ಮೈನಸ್ 40, Minus 1800 is equal to 0. ಅಲ್ಲಿಗೆ 45 ಎಕ್ಸ್ ಮೈನಸ್ 40 ಎಕ್ಸ್ ಮೈನಸ್ 1800 is equal to 0. X common ತೆಗೆದ್ರೆ ಎಕ್ಸ್ ಪ್ಲಸ್ 45, ಮೈನಸ್ 40 ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 45 is equal to 0. X plus 45 into x minus 40 is equal to 0. X plus 45 is equal to 0. X minus 40 is equal to 0. X is equal to minus 45, x is equal to 40. ಇದನ್ನು ನೆಗೆಟಿವ್ ಆಗಿರೋದ್ರಿಂದ ಇದನ್ನು ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾಕೆಂದರೆ ಸ್ಪೀಡು ಯಾವಾಗಲೂ ಕೂಡ ಪಾಸಿಟಿವ್ ಆಗಿರೋದ್ರಿಂದ ನಾವು 40ನ್ನು ತಗೊಳ್ಳೋಣ. ಅಲ್ಲಿಗೆ ರೈಲಿನ ಸರಾಸರಿ ಜವ 40 ಕಿಲೋಮೀಟರ್ ಪರ್ ಅವರ್. ಇದಿಷ್ಟಾಯಿತು. ಇದರಲ್ಲೇ ಚಾಯ್ಸ್ ಇರ್ತಕ್ಕಂಥದ್ದು ಒಂದಿದೆ. X plus one by x is equal to 10 by x. ವರ್ಗ ಸಮೀಕರಣದ ಶೋಧಕವು ಸೊನ್ನೆಯಾದರೆ ಕೆ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಅದೇನಾಗುತ್ತೆ ನೋಡೋಣ. ಇದು ಚಾಯ್ಸನ್ನು ತಗೊಳ್ಳೋಣ. ಅಥವಾ x plus one by x is equal to 10 by k. ಇದನ್ನು ನಾವು ಲಾಸ ತಗೊಂಡ್ರೆ ಏನೂ ಇಲ್ಲ ಅಂದರೆ ಒನ್ ಬೈ ಒನ್ ಇದೆ ಅಂತ ತಗೊಳ್ಳೋಣ. X x into x, x square plus one is equal to 10 by k. ಅಲ್ಲಿ ಓರೆ ಗುಣಾಕಾರ ಮಾಡಿದರೆ k into x square plus one is equal to 10 x. ಹಾಗೆಯೇ ಗುಣಿಸಿದರೆ k x square plus k is equal to 10 x. ಅಲ್ಲಿಗೆ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ತಗೊಂಡ್ರೆ k x square minus 10 x plus k is equal to 0. A ಬೆಲೆ ಕೆ, ಬಿ ಬೆಲೆ ಮೈನಸ್ 10, ಸಿ ಬೆಲೆ ಕೆ ಆಗಿರ್ತಕ್ಕಂಥದ್ದು. ಹಾಗಾದರೆ ಶೋಧಕದ ಬೆಲೆ ಬಿ ಸ್ಕ್ವೇರ್ ಮೈನಸ್ 4 a c is equal to 0, ಮೂಲಗಳು ಸಮನಾಗಿರೋದ್ರಿಂದ ಅಲ್ಲಿಗೆ ಮೈನಸ್ 10 ಹೋಲ್ ಸ್ಕ್ವೇರ್ ನಾಲ್ಕು ಇಂಟು ಕೆ ಇಂಟು ಕೆ. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್, 10 ಇಂಟು 10 ಅಂದರೆ 110, ನಾಲ್ಕು k into k, k square is equal to 0. ಅಲ್ಲಿಗೆ ನಾಲ್ಕು ಕೆ ಸ್ಕ್ವೇರ್ ಈ ಕಡೆಗೆ ಹಾಕೋಣ. K square is equal to 100. K square is equal to 100 by ನಾಲ್ಕು. ಅಲ್ಲಿಗೆ ಕೆ ಸ್ಕ್ವಯರ್ ನಾಲ್ಕರಿಂದ ನಾವು ಡಿವೈಡ್ ಮಾಡಿದರೆ 25 ಆಯಿತು. K is equal to square ಈ ಕಡೆಗೆ ಹಾಕಿದರೆ plus or minus 25. ಅಲ್ಲಿ ಕೆ ಬೆಲೆ ಪ್ಲಸ್ ಆರ್ ಮೈನಸ್ 5, ಅಂದರೆ ಕೆ ಒಂದು ಪ್ಲಸ್ಸು, ಇನ್ನೊಂದು ಮೈನಸ್ಸು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನಮಗೆ ಮಧ್ಯವಾರ್ಷಿಕ ಪರೀಕ್ಷೆಗೆ ವರ್ಗ ಸಮೀಕರಣ ಇರೋದರಿಂದ ಈ ಲೆಕ್ಕಗಳು ನಮಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಲೆಕ್ಕಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.